Hi guys, ನಮಸ್ಕಾರ, welcome back to my channel. Continuously torture ಅವಳು, ರೆಡಿ ಆಗು ರೆಡಿ ಆಗು, ಇಷ್ಟು ಗಂಟೆಗೆ ರೆಡಿ ಆಗು ಅಂತ. Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಸಹನ ಎಲ್ಗೋ ಹೊರಗಡೆ ಹೋಗ್ಬೇಕಂತ ಹೇಳಿದ್ಲು. ಸೊ ರೆಡಿ ಆಗಿದ್ದೀನಿ. ಎಲ್ಲಿ ಕರ್ಕೊಂಡು ಹೋಗ್ತಾಳೆ ಏನು ಅಂತ ನನಗೂ ಐಡಿಯಾ ಇಲ್ಲ. ಆ್ಯಂಡ್ ರೆಡಿ ಆಗಿರೋಕೆ ಹೇಳಿದ್ಲು. ನಾನು ಗೆಸ್ ಮಾಡಿರೋ ಥರ ನನ್ನ birthday ಗೆ ಸಲ ಸಲನೂ ಅವಳೇ ಫಸ್ಟು ಕೇಕ್ ಕಟ್ ಮಾಡಿಸ್ತಿದ್ದಿದ್ದು. ಬಟ್ ಈ ಟೈಮ್ ನನಗೆ ಕಟ್ ಮಾಡಿಸಿಲ್ಲ. ಸೊ ಅದು ಗೆಸ್ ಮಾಡಿದ್ದೀನಿ, ಎಲ್ಲೋ ಹೊರಗಡೆ ಹೋಗಿ ಕಟ್ ಮಾಡಿಸ್ತಿದ್ದಾಳೆ ಅಂತ ಅಷ್ಟೇ. ಬಟ್ ಲಾಸ್ಟ್ ವೀಕ್ ಹೇಳಿದ್ಲು ನೆಕ್ಸ್ಟು ಸಂಡೇ ರೆಡಿಯಾಗಿರು ಅಂತ. ನಾನು ಗೆಸ್ ಮಾಡಿರೋದು ಅಷ್ಟೇ, ಕರ್ಕೊಂಡು ಹೋಗ್ತಾಳೆ ಎಲ್ಲಿಗೋ ಅಂತ. ಬಟ್ ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ. ಬಟ್ ಪಾರ್ಟಿ ವೇರೆಲ್ಲ ಡ್ರೆಸ್ ಹಾಕು ಅಂತ ಹೇಳಿದ್ಲು. ನಾನು ಯಾವುದು ಹಾಕಿಲ್ಲ, ಸಿಂಪಲಾಗಿ ಅವತ್ತು ರೆಸಾರ್ಟ್ಗೆ ಹಾಕಿದ್ನಲ್ಲ ಆ ಡ್ರೆಸ್ನ ಹಾಕ್ಕೊಂಡು ಇವಾಗ ರೆಡಿ ಆಗಿದ್ದೀನಿ. ಫೋನ್ ಮಾಡಿದ್ಲು ಈಗ ಜಸ್ಟು, ಬರ್ತಿದ್ದೀನಿ ರೆಡಿ ಆಗು ಅಂತ. ಕಂಟಿನ್ಯೂಸ್ಲಿ ಟಾರ್ಚರ್ ಅವಳು, ರೆಡಿ ಆಗು ರೆಡಿ ಆಗು, ಇಷ್ಟು ಗಂಟೆಗೆ ರೆಡಿ ಆಗು ಅಂತ, ಒಂದು ಪಾರ್ಟಿ ವೇರ್ ಡ್ರೆಸ್ ಹಾಕು ಅಂತ. ನನ್ನ ಹತ್ರ ಸದ್ಯಕ್ಕೆ ಯಾವುದು ಪಾರ್ಟಿ ವೇರ್ ಡ್ರೆಸ್ ಇಲ್ಲ, ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಅವತ್ತು ರೆಸಾರ್ಟ್ಗೆ ಹಾಕೊಂಡಿದ್ದ ಡ್ರೆಸ್ಸೇ ಹಾಕೊಂಡಿದ್ದೀನಿ. ಇವಾಗ ಬರ್ತಿದ್ದಾಳೆ, ಹೋಗಬೇಕು. ಎಲ್ಲಿಗೆ ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಹೋದ್ಮೇಲೆ ನಾನು ಅಲ್ಲಿ vlog ನ ಮಾಡ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಏನು ಮಾಡ್ತಿದ್ದಾಳೆ ಅಂತ ನನಗೂ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸರಿ, ಇವಾಗ ಅವಳು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸಹನಾ ಬಂದು ಇವಾಗ. ಸಹನಾ ಹೇಳು, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ನನಗೆ ಬಟ್ಟೆ ತಗೊಳಕ್ ಹೋಗ್ತಾ ಇದ್ದೀನಿ, ಬಟ್ಟೆ ತಗೊಳಕ್ ಹೋಗ್ತಾ ಇದ್ದೀನಿ.
ನಿಜವಾಗ್ಲೂ?
ಯಾವಾಗ 3 ಇಯರ್ಸ್ ಬ್ಯಾಕ್ ನೋಡಿದ್ದು.
ಓ ಹೇಳು, ಎಲ್ಲಿಗೆ ಹೇಳು?
ಮಾಡಿ ಸಬ್ಸ್ಕ್ರೈಬ್ ಮಾಡು. ಬಾ ಹೋಗೋಣ, ಟೈಮ್. ಬಟ್ಟೆ ತಗೊಳಕ್ಕೆ.
ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಎಲ್ಲಿಗೆ ಅಂತ.
ಏನಂತ ಹೇಳಿದ್ಯಾ? ಎಲ್ಲಿಗೆ ಹೇಳಿದ್ಯಾ?
ಹೇಳು, ಗೊತ್ತಿಲ್ಲ ನನಗೂ ಎಲ್ಲಿಗೆ ಅಂತ, ಅದನ್ನೇ ಹೇಳು, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ಬಟ್ಟೆ ತಗೊಳಕ್ಕೆ ಬಾರೆ, ನಿನ್ನನೆಗೂ ಬಟ್ಟೆ ತಗೊಳಕ್ಕೆ ಬಾರೆ.
ನನ್ನನ್ನು ರೆಡಿ ಮಾಡಿಸ್ಬ. ಹೌದಾ, ಸರಿ ಆಯ್ತು.
ಏ ಹೇಳ್ತಾ ಇದೀನಿ, ಅಲ್ಲಿ ಬಟ್ಟೆ ತಗೋಬೇಕು ಬಾ ಅಂತ.
ಅವರೆಲ್ಲರೂ ಅಲ್ಲಿ ಹೋಗ್ತಾರೆ.
ಅವಳ ಕೈ ಕೊಡು, ಅವಳ ಮಾಡ್ತಾಳೆ ಫುಲ್ ಇವಾಗ.
ಇವಳ ಹತ್ರ ಏನ್ ಡಿಫ್ರೆನ್ಸ್ ಅಪ್ಪ ಅಂದ್ರೆ ಇದೊಂದು ಡಿಫ್ರೆಂಟ್, ಅದೊಂದು ಕ್ಯಾಮ್ರಾ ಇಟ್ಕೊಂಡು ತಿರ್ಗಾಡ್ತಾ ಇದೆಯಲ್ಲ ಅದು ಪಿಂಕ್ ಕಲರ್.
ಏ ಏನು? ಪಿಂಕು.
ಫೋನ್ ನಿನ್ನ ಹತ್ರ ಐತಲ್ಲ, ಕೊಡಿ. ಸರಿ ಬಾ, ನೀನ್ ನೋಡ್ಬಾ ನನ್ನ.
ನಮ್ಮ ಹುಡುಗಿ ಡ್ರೆಸ್ ಸೆಲೆಕ್ಟ್ ಮಾಡ್ತಾವಳಪ್ಪ ಇವಾಗ, ಯಾವ್ದು ತಗೊಳ್ಳೋದಂತ ಫುಲ್.
ಇದೈತಲ್ಲ ಸರ್.
ನಾನು ಇದು ತಗೋಬಿಡ್ಲಾ?
ಯಾವ್ದಾದ್ರು ತಗೋ.
ಸೆಟ್ಸು.
ಯಾವ್ದಾದ್ರು ತಗೋ.
ಸೆಟ್ ಆದ್ರೂ ತಗೋ, ಸಿಂಗಲ್ ಆದ್ರೂ ತಗೋ.
ಯಾವ್ದಾದ್ರು ತಗೋ.
ಟಾಪ್ ಆದ್ರೂ ತಗೋ, ದುಪಟ್ಟನಾದ್ರೂ ತಗೋ, ಒಟ್ನಲ್ಲಿ ಒಂದೇನಾದ್ರೂ ತಗೋ.
ಅಲ್ಲ, ಇದೆಲ್ಲ ಎಲಾಸ್ಟಿಕ್ ಇದೆ.
ಸರಿ, ಯಾವ್ದಾದ್ರು ತಗೊಳ್ಳೆ.
ಆಕ್ಚುಲಿ ನಮ್ಮ ಹುಡುಗಿ ತುಂಬಾ ಕನ್ಫ್ಯೂಷನ್ ಆಗಿದ್ದಾಳೆ.
ಬೇಗ ಬೇಗ. ಇದು ನಮ್ ತೇಜಕ್ಕ.
ತೇಜ, ಬಾ ತೇಜ.
ಅದು ನಾನೇ.
ನೋಡು, ಆಯ್ತು.
ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಹುಡುಗಿಗೆ ಡ್ರೆಸ್. ಭೂಮಿ, ಲೇಟ್ ಮಾಡ್ಬೇಡ.
ಆಯ್ತು.
ನಮ್ಮ ಹುಡುಗಿ ಇವತ್ತು ಸೆಲೆಕ್ಟ್ ಮಾಡಕ್ಕೆ ಬಿಡಲ್ಲ ಟೈಮು.
ಕಣ್ಣಿಗೆ ಯಾವ್ದು ಕಾಣಿಸುತ್ತೋ ಅದನ್ನ ತಗೋ. ಇದು ನೀನೇ ಹಾಕೋಬೇಕು, ಇನ್ನೊಂದು ಗಿಫ್ಟ್ ಹಾಳಾಗುತ್ತೆ. ಕೊಡಿ ಇದು.
It's surprise.
ಏನೋ ಮಾಡ್ತಾವಳೆ, ಏನೋ ಮಾಡ್ತಾವಳೆ, ಗೊತ್ತು ನನ್ಗೇನೋ ಮಾಡ್ತಾವಳೆ.
ಹಾಕೋ ಬೇಗ.
ಓ ಸಾರ, ಏನೋ ನನಗೆ ಭಯ ಆಗ್ತೈತೆ. ಕಣ್ಬಿಟ್ಕೊಂಡೇನೆ ಇವಳು, ಕಣ್ಬಿಟ್ಕೊಂಡೇನೆ.
ಹಿಡಿತಾವಳೆ, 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 ಹಿಡಿತಾವಳೆ.
ನೀನ್ ತೆಗಿಬೇಡ
ಹಾ.
ನೋಡು, ಏನೋ.
ಸ್ಟೆಪ್ಸ್, ಬಿ ಕೇರ್ಫುಲ್.
ಚಪ್ಪಲಿ ಬಿಚ್ಚೆ.
ಯಾರ ಮನೆ ಕರ್ಕೊಂಡು ಹೋಗ್ತೀಯಾ?
ನಡಿ, ನಮ್ಮ ಅತ್ತೆ ಮನೆಗೆ. ಭೂಮಿ, ನೀನ್ ನಿಂತಿರೋ,
ಹಾ.
ಅಲ್ಲೋಗಿ ನಿಂತ್ಕೋ.
ಏ, ಏನ್ ಮಾಡಿಸ್ತಿದ್ದೀರಾ?
ಏ.
ಯಾರ ಮನೆ ಕರ್ಕೊಂಡ್ ಬಂದಿದ್ದೀರಾ ನನ್ನನ್ನ ಈ ತರ ಎಲ್ಲ?
ಕೈ ಹಿಂದೆ ಕಟ್ಟು, ಕೈ ಹಿಂದೆ ಕಟ್ಟು. ಹಾ.
ತೇಜ.
ತಲೆ ಎಲ್ಲ ಮೇಲ್ಗಡೆ ಎತ್ತಬೇಡ ನೀನು, ಹಂಗೆ ಇರ್ಲಿ.
ಚೈನ್ ಮಾಡ್ಬಾರ್ದು.
Happy birthday.
Back.
ನಾವೇ ಹಾಕೊಂಡಿಲ್ಲ.
ಬಾಳು ನೀನು 100 ವರ್ಷ.
ಅದಕ್ಕೆ.
Happy birthday to you. Happy birthday to you. Happy birthday to you. Happy birthday to you. May God bless you. May God bless you. ನೂರು ಕಾಲ ಖುಷಿಯಾಗಿರು.
Thank you so much.
ವಿಡಿಯೋನೇ
ಡಯಟು.
ಯಾರು?
ನಾವು ತಿನ್ನಲ್ಲ, ಸ್ವೀಟ್ ತಿನ್ನಂಗಿಲ್ಲ ಅವರು.
ನಾನೇ.
ತಿನ್ಸು.
ಡಯಟ್ ಆದ್ರೂ ಒಂಚೂರು ತಿನ್ನಿಸ್ತಾವಳೆ.
ತಿನ್ನಿ.
ಬನ್ನಿ.
ಕೇಕ್ ಬೆಲೆ ಇಲ್ಲ.
ಎಲ್ಲರೂ ಫೋಟೋ ತಗೊಳ್ಳೋದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಬೇಡಮ್ಮ, ನಂದು ನಿಂದು ಫಸ್ಟು.
ತಗೊಳ್ಳಿ ತಗೊಳ್ಳಿ ನೀವೆಲ್ಲ.
ಕೇಕ್ ಕೊಟ್ಟೆ ಅಲ್ವಾ ನಿಂಗೆ?
ನೀನ್ ಡಯಟಲ್ಲಿದ್ಯಾ?
ಇಲ್ಲ, ಹಂಗೇನಿಲ್ಲ, ಡಯಟಲ್ಲಿಲ್ಲ.
I have to.
ಹಾಂ.
This is for me.
Friends ಎಲ್ಲ ಡ್ಯಾನ್ಸ್ ಆಡಕ್ ಹೋಗ್ತಾ ಇದ್ದಾರೆ. ಹೋಗು, ಡ್ಯಾನ್ಸ್ ಆಡ್ತಾ ಹಣ ಆಡ್ರಿ. ಇದ್ರಲ್ಲಿ ದೇವ್ರ ಕುಣ್ಸುವಾಗ ಆಡ್ತಿರಲ್ಲ, ಹಂಗ ಆಡ್ ನೋಡಲ್ಲಿ. ಆಡೆ.
ಶುರು ಮಾಡಿ ಬ್ಯಾಕ್ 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 ಬ್ಯಾಕ್.
ಅಣ್ಣ, ಸಾಂಗ್ ಆಫ್ ಮಾಡಿ.
ಕೊಟ್ಟೆ ಬಿಟ್ರು ಬಿಡು.
ನಾನೇ ಮಾಡಿದ್ದು.
ಒಂಚೂರು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನಿಜವಾಗ್ಲೂ. Thank you Sahana, thank you Teja. Teja ಸಿಕ್ಕಿನೂ already ನನಗೆ 3-4 ಇಯರ್ಸ್ ಆಯಿತು. ಇವಾಗ ಸಿಕ್ಕಿದ್ದಾಳೆ, birthday ಗೆ ಅಂತ ಬಂದಿರೋದಷ್ಟೇ. ಅದು ಬಿಟ್ಟರೆ ಬೇರೆ ದಿನ ಮೀಟೇ ಆಗಿಲ್ಲ ಅವಳು. ನಾವು ನಾವೇ ಎಲ್ಲದರಲ್ಲೂ ಬ್ಯುಸಿ ಆಗಿರೋದ್ರಿಂದ ಅವಳು ಬಂದಿಲ್ಲ. ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಇವಳು ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಆ್ಯಂಡ್ ಇವಾಗ ಫ್ರೀ ಆಗಿದ್ದೀವಿ. ಒನ್ ವೀಕ್ ಆದಮೇಲೆ ನಾನು birthday celebration ಮಾಡ್ತಿದ್ದಿದ್ದೆ ಆವಾಗಲೇ ಹೇಳಿರೋ ಥರ ಸಹನ. ಫಸ್ಟು ನಾನು birthday ಕೇಕ್ ಕಟ್ ಮಾಡ್ತಿದ್ದಿದ್ದೆ ಅವಳು. ಅದು ಬಿಟ್ಟರೆ ಇನ್ನು ಯಾರು ಮಾಡಿಸ್ತಾನೆ ಇರಲಿಲ್ಲ.
ಯಾಕೆ?
ಸರಿ, ಓಕೆ, ಕೊಡ್ಲಾ?
ನಾನು ಅದಕ್ಕೆ ಹೋದ್ ಭಾನುವಾರನೇ ಕೇಳಿದ್ ಮಾಡ್ಸೋಣ ಅಂತ, ಅವ್ಳು ಬೇಡ ಅಂದ್ಲು. ಅದಕ್ಕೆ ನಾನು ಮಾಡಿಸ್ಲಿಲ್ಲ.
ಬಟ್ ಇಷ್ಟ ಆಯಿತು, ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಫಸ್ಟ್ ಟೈಮ್ ನಾನು ಈ ಥರ ಸೆಲೆಬ್ರೇಟ್ ಮಾಡ್ತಿರೋದು. ಯಾವತ್ತೂ ನಾನು ಈ ಥರ ಸೆಲೆಬ್ರೇಟೇ ಮಾಡ್ಕೊಂಡಿರ್ಲಿಲ್ಲ.
ಹ್ಞೂ, ಸರಿ ಸರಿ, ಓಕೆ.
ಮುಂದಕ್ಕೆ ನಮ್ಮಿಬ್ಬರಿಗೆ ಮಾಡು.
ಅಡ್ವಾನ್ಸಾಗಿ ಹೇಳ್ಬಿಟ್ಟಲ್ಲ ಮುಂದಕ್ಕೆ ಮಾಡಬೇಕು ಅಂತ.
ನಮ್ಮಿಬ್ಬರಿಗೆ.
ಅವಳು ಹೇಳ್ದೆ ಹೋದ್ರು ಅದು ಗೊತ್ತಿಲ್ಲ, ಅವಳಷ್ಟು ನಾನು ಮಾಡಿಲ್ಲ ಯಾವತ್ತೂ.
Happy birthday from my side also.
Thank you Sahana, thank you Teja, thank you so much.
Belated wish happy birthday.
ಅಯ್ಯೋ, thank you so much. ದಿನ ಆದ್ಮೇಲೆ ಸಿಕ್ಕಿದ್ಯಾ, ಖುಷಿ ಆಗ್ತೈತೆ ನನಗೆ.
ಹ್ಞೂ, ಓಕೆ.
ಯಾವತ್ತು ನನಗೆ ಈ ಥರ ಇಷ್ಟನೇ ಆಗ್ತಿರ್ಲಿಲ್ಲ, ಬಟ್ ಯಾವತ್ತು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ ನನಗೆ ಈ ಥರ.
ನಡೀನ ಅಲ್ಲಾಡ್ಸಿ. ನೀವು ಚೈಲ್ಡ್ ಗುಜ್ಜಿ ಬಿಟ್ಟಿಲ್ಲ, ಅಲ್ಲಾಡ್ಸ್ಕೊಂಡು ನಿಂತಿದ್ದೀರಲ್ಲ.
ಮಾತೇ ಬರ್ತಿಲ್ಲ ಏನು ಮಾತಾಡ್ಬೇಕಂತ.
ನನಗೆ ಹಂಗೆ ಬೇಡಿದ್ದು ಚಿಕ್ಕ ಹುಡುಗಿ ಥರ ಆಡ್ತಾ ಇದ್ದೀರಲ್ಲ.
ಬಟ್ ನಿಜವಾಗ್ಲೂ ಎಷ್ಟು ಇಷ್ಟ ಆಯ್ತಂದ್ರೆ, ಅವಳು ಕಣ್ಮುಚ್ಚಿಸ್ಕೊಂಡು ಕರ್ಕೊಂಡ್ಬರ್ಬೇಕಾದ್ರೆ ಏನೋ ಅನ್ಕೊಂಡಿದ್ದೆ, ಕೇಕ್ ಕಟ್ ಮಾಡಿಸ್ತಾಳೆ. ನಾನು ಅಷ್ಟೇ ಅನ್ಕೊಂಡಿದ್ದು, ಕೇಕ್ ಕಟ್ ಮಾಡಿಸ್ತಾಳೆ ಅಂತಾನೆ ಫಸ್ಟ್ ಅನ್ಕೊಂಡಿದ್ದು. ಬಟ್ ಈ ಥರ ಮಾಡಿಸ್ತಾಳೆ, ಈ ಥರ ಡೆಕೋರೇಷನ್ ಎಲ್ಲ ಮಾಡಿಸಿ ಅಂತ ಗೊತ್ತಿರಲಿಲ್ಲ. ಎಲ್ಲಿ ಇದು ನನಗೂ ಗೊತ್ತಿಲ್ಲ, ಯಾವ ಪ್ಲೇಸ್ ಅಂತ ಇದು.
ಮಿನಿ ಟಾಕಿ ಸುಂಕದ ಕಟ್ಟೆ.
ಸುಂಕದಕಟ್ಟೆಲೇನಾ? ಎಲ್ಲಿ
ಈಚೆ ಹೋದಾಗ ಗೊತ್ತಾಗತ್ತೆ ಬಿಡು.
ಎಲ್ಲಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಏನು ಪರವಾಗಿಲ್ಲ, birthday
ಅದು ನಂದು
ಪಾರ್ಕ್ ಎದುರುಗಡೆ,
celebration ಚೆನ್ನಾಗಿದೆ, ಎಲ್ಲಿ ಅಂತ ಗೊತ್ತಿಲ್ಲ.
ನಮ್ಮ ಮಂಗ್ಳೂರಿಗೆ ತಗೊಂಡಿದ್ನಲ್ಲ ಅಣ್ಣ, ಅವಳು ತಗೊಂಡ್ ಬಂದಿದ್ಲಲ್ಲ ಕತ್ತಿಗೆ ಹಾಕೊಳ್ಳೋದು, ಏನದು?
ಪಾರ್ಕ್ ಎದುರುಗಡೆ,
ನಮ್ಮ ಏರಿಯಾದಲ್ಲ, ಸುಂಕದಕಟ್ಟಲ್ಲಿ, ಬಟ್ ಎಲ್ಲಿ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಕಣ್ಮುಚ್ಚಿಸ್ಕೊಂಡು ಬಂದಿದ್ದಲ್ಲ, ಪಾರ್ಕ್ ಹತ್ರ ಎಲ್ಲೋ ಎದುರುಗಡೆ ಅಂತೆ.
ಸುಂಕದಕಟ್ಟೆ ಪಾರ್ಕ್ ಹತ್ರ ಎದುರುಗಡೆ ಇದೆ.
ನನ್ ಬರ್ತಡೆ
ಯಾವಾಗ ಯಾವಾಗ ಏನೇನು ಹುಡುಕಿ ಏನ್ ಮಾಡಿದಾಳೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟು ದಿನದಿಂದ ಪ್ಲಾನ್ ಮಾಡ್ಕೊಂಡಿದ್ದೆ ಇದು?
ಮಾಡ್ತಿಲ್ಲ ಅಂತಾನೆ ನಂಗೆ ಇದು ಪ್ಲಾನ್ ಇರ್ಲಿಲ್ಲ, ಸಡನ್ ಆಗಿ ಪ್ಲಾನ್
ಯಾವಾಗ ಮಾಡ್ಕೊಂಡಿದ್ದು? ಇದು ಯಾವಾಗ ಇವರೆಲ್ಲ ಮಾಡ್ಕೊಂಡಿದ್ದು?
ಇದು ಇದ್ಯಾಕೆ ನಿಂಗೆ?
ಏನು ಯಾವಾಗ ಮಾಡ್ಕೊಂಡಿದ್ದು? ಅವರೇ ಮಾಡ್ಕೊಂಡಿದ್ದ ಒಂದಿನದಲ್ಲಿ.
ಇದೆಲ್ಲ ಒಂದಿನದಲ್ಲಿ ರೆಡಿ ಆಗುತ್ತೆ.
ಇದು ರೆಡಿ ಆಗಿರುತ್ತೆ.
ಚೆನ್ನಾಗಿದೆ, ಪ್ರೈವೇಸಿ ಆಗಿದೆ. ಫುಲ್ ಫ್ಯಾಮಿಲಿಗೆ ಒಂದು ಪ್ರೈವೇಸಿಯಾಗೆ ಎಂಜಾಯ್ ಮಾಡ್ಬೋದು, ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ. ಚೆನ್ನಾಗಿದೆ ಏರಿಯಾ ಇದು, ರೂಮ್ ಪಾರ್ಟಿ ಹಾಲ್ ಚೆನ್ನಾಗಿದೆ ಇದು.
ಹ್ಞೂ.
ನಂಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ತೋರ್ಸಿದ್ನಲ್ಲ ನಿಮಗೆ.
Thank you Sahana, thank you so much.
ನನ್ನ ಫೋನ್ ಇಲ್ರೇ.
ಅಂಬಿ, ನನ್ ತೆಗಿ ಅಂಬಿ ಫೋಟೋ.
ನಡೀರಿ.
ಟೈಮ್ ಆಯ್ತು.
ಬರ್ತೀನಿ. ಚಲೋ. ಬಂದೆ.
ಹೇಳ್ಬೇಕು ತಾನೇ ನೀನು ಹಂಗೆ ಮಾಡ್ಬೇಕು.
ಬನ್ನಿ ಹೋಗೋಣ. ಆಯ್ತಾ?
ಇವಾಗ ಆಯಿತು ಇದು ಸೆಲೆಬ್ರೇಟ್. 1 ಅವರ್ ಏನೋ ಟೈಮ್ ಕೊಟ್ಟಿರ್ತಾರೆ. ಸೊ ಆಯಿತು ಟೈಮ್ ಎಲ್ಲ, ಇವಾಗ ಹೋಗಬೇಕು. Thank you, thank you so much ಎಲ್ರಿಗೂ. Thank you,
cake ತಗೊಳ್ರಿ, ಕೇಕ್ ವೇಸ್ಟ್ ಆಗ್ಬೇಡ್ದು.
thank you, thank you, thank you, thank you, thank you.
ಅಯ್ಯೋ, ಟೈಮ್ ಆಯ್ತಂತೆ, ಅದು ಯಾರೋ ಬಂದಿದಾರಂತೆ.
Time ಆಯಿತು, ಇವಾಗ ಹೋಗಬೇಕು. ಬೇರೆ celebration ಇರುತ್ತೆ. ಸೊ ಇವಾಗ ನಾವು ಹೊರಡೋಣ. ಹೀಗಿದೆ ನೋಡಿ, ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು ಆ್ಯಂಡ್ ಖುಷಿ ಆಯಿತು ಈ ಥರ.
ಡ್ಯಾನ್ಸ್ ನಾನು ಆಡೇ ಆಡ್ತೀನಿ, ಡ್ಯಾನ್ಸ್ ಆಡೇ ಆಡ್ತೀನಿ ನಾನು. ಬಾ ಹೋಗೋಣ.
ನನ್ನ ಸ್ಪೆಕ್ಸು.
ಆ್ಯಕ್ಚುಲಿ ಇದೆಲ್ಲಕ್ಕಿಂತ ಕೇಕ್ ಚೆನ್ನಾಗಿದೆ.
ಹಾಂ, ಹೇಳು ತೇಜ. ಕೇಕ್ ನನಗೂ ಇಷ್ಟ ಆಯಿತು, ನಾನೇ ತಿಂದಿಲ್ಲ ಕೇಕ್ ಇವಾಗ.
ಏ ನಡೀರಿ.
ಓಯ್ ತಗೊಳ್ಳಿ ಕನ್ನಡಕ ತಗೊಳ್ಳಿ. ಕೇಕ್ ಯಾಕೆ ಅವ್ರಿಗೆ?
ಆ್ಯಂಡ್ ಇಷ್ಟೇ ಚೆನ್ನಾಗಿದೆ. ಒಂದು ಮಿನಿ ಹಾಲ್ ಇದೆ, ಸೋಫಾ ಇದೆ ಅಲ್ಲೆಲ್ಲ. ಆ್ಯಂಡ್ ಫ್ಯಾಮಿಲಿ ಪ್ರೈವಸಿ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. Thank you.
ಅಣ್ಣ, ರೋಟಿ ಎಲ್ಲ ಅವತ್ತೇಳಿತ್ತಲ್ಲ.
ರೋಟಿ ಆಮೇಲೆ
ಇದು paneer gravy. I want paneer gravy.
ರೋಟಿ ಏನಾದರೂ ತಗೊಳ್ರಿ. Okay, ರೋಟಿ ಏನಾದರೂ ತಗೊಳ್ಳಿ. ಬರೀ ತೇಜ, ನೀನು ಅಷ್ಟೇ ರೋಟಿ ಏನಾದರೂ ತಗೋಬೇಕು.
ಪನ್ನೀರ್ ಯಾಕೆ ತಗೊಳೋಣ? ಕಡಾಯಿ.
ಕೇಳದ್ ಕೇಳಮ್ಮ.
ನೂಡಲ್ಸ್.
ನನಗೊಂದು ದೋಸೆ, ಮಸಾಲೆ ದೋಸೆ.
ಇಲ್ಲೇ ಇದೆ ನೋಡಿ ಅಕ್ಕ. ಅಣ್ಣ, ನಿಮ್ಗೇನು ಬೇಕು?
ರೋಟಿ ಇಲ್ಲ.
ಅಂಬಿ, ಅಂಬಿ.
ಮಸಾಲೆ ಇಸ್ಕೊಂಡು.
ಮಸಾಲೆ ಇಸ್ಕೋ ತೇಜ.
ಬುಕ್ ಹಾಕಲಿ ಡಾಕ್ಯುಮೆಂಟ್ ಎಲ್ಲರೂ ಹಾಕೊಂಡು.
ಖುಷಿ ಆಯ್ತಾ? ನನ್ನನ್ನು ಕೇಳಬೇಕು.
ನಂಗೆ ಹಾಕ್ಬೇಕಾ ನಿಂಗ? ಖುಷಿ ಆಯ್ತಾ?
ಓ ಸಖತ್. ಹೇಗಿದೆ ತೇಜ ಗೋಬಿ?
ಸ್ವಲ್ಪ ಸ್ಪೈಸಿ ಕಡಿಮೆ, ತುಂಬ ಚೆನ್ನಾಗಿದೆ.
ಸ್ಪೈಸಿ ಇದೆಯಾ?
ಸ್ಪೈಸಿ ಇಲ್ಲಮ್ಮ.
ಇರ್ಬೇಕಾಗಿತ್ತಾ ಇಲ್ವಾ?
ಊರಬ್ಬ ಇದೆ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ.
ಮಂಗಳವಾರ ಬರೋದು.
ನಾನು ಒಂದು 2 ವಾರ ಬಿಟ್ಕೊಂಡು ಬರೋಣ ಅಂತ.
ಇವಾಗ ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಸಹನಾ ಹಂಗೆ ಹೋದ್ಲು, ಅವಳದು ಸ್ವಲ್ಪ ಕೆಲಸ ಇತ್ತು. ಮತ್ತೆ ನಾವೆಲ್ಲ ಊಟ ಮಾಡ್ಕೊಂಡು ಈಗ ಬಂದ್ವಿ. ಎಲ್ಲರೂ ಒಟ್ಟಿಗೆನೆ ಊಟ ಮಾಡಕ್ಕಂತ ಹೋಗಿದ್ವಿ. ನಾನ್ ವೆಜ್ಗೆ ಹೋಗೋಣ ಅಂತ ಅಂದ್ವಿ. ಇವತ್ತು ಗುರುಪೂರ್ಣಿಮೆ ಬೇರೆ, ಸೊ ನಾನ್ ವೆಜ್ ಊಟ ಬೇಡ ಅಂದ್ಬಿಟ್ಟು ಇಲ್ಲೇ ನಿಯರ್ ಬೈ ಅಲ್ಲೇ ಸಮೃದ್ಧಿ ಪಕ್ಕದಲ್ಲೇ ಇತ್ತು, ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿ ಹೋಗಿತ್ತು ಅಲ್ಲೂ. 4 o'clock ಮುಂಚೆ ಹೋದ್ರೆ ಬೇರೆ ಎಲ್ಲ ರೋಟಿ ಎಲ್ಲ ಸಿಗುತ್ತೆ. ಬಟ್ ನಾವು ಹೋಗಿದ್ದು ಸಂಜೆ ಆಲ್ರೆಡಿ 5:30 ಆಗಿತ್ತು. ಹಂಗಾಗಿ ಚೈನೀಸ್ ಫುಡ್ಡು, ಆ ಫುಡ್ಡು ಈ ಫುಡ್ ಅನ್ನೋದೇ ಇತ್ತು. ಬರೀ ಅಷ್ಟನ್ನು ಮಾತ್ರ ತಿನ್ಕೊಂಡು ಬಂದ್ವಿ. ಬಟ್ ಚೆನ್ನಾಗಿತ್ತು ಊಟ ಎಲ್ಲ, ಇಷ್ಟ ಆಯಿತು. ಆ್ಯಂಡ್ birthday celebration ಇಷ್ಟ ಆಯಿತು. ಫಸ್ಟ್ ಟೈಮ್ ನಾನು ಒಂಚೂರು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿರ್ಲಿಲ್ಲ ಆ್ಯಂಡ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ನನ್ನ birthday celebration ಸಹನಾ ಮಾಡ್ತಾಳೆ ಅಂತ. But thank you so much Sahana. And ತೇಜನು ಬಂದಿದ್ಲು. ತೇಜನು ಅಷ್ಟೇ 4 years ಆದಮೇಲೆ ನನಗೆ ಸಿಕ್ಕಿದ್ದು. ಕಾಲೇಜಲ್ಲಿ ಮೀಟ್ ಮಾಡಿದ್ದಷ್ಟೇ. ಕಾಲೇಜ್ ಆದಮೇಲೆ ಅವಳು ಸಿಕ್ಕಿರಲಿಲ್ಲ. ಎಲ್ರೂ ದೂರ ದೂರ ಆಗೋಗಿದ್ವಿ. ಆ್ಯಂಡ್ ಕೆಲಸದ ಮೇಲೇ ಅವರು ಬೇರೆ ಕಡೆ ಆಫೀಸ್ಗೆ ಹೋಗೋದು, ನಾವು ಬೇರೆ ಕಡೆ ಆಫೀಸ್ಗೆ ಹೋಗೋದು. ಸೊ ಎಲ್ಲರೂ ಬ್ಯುಸಿ ಆಗಿರೋದ್ರಿಂದ ಯಾರೂ ಮೀಟ್ ಆಗಿರಲಿಲ್ಲ. ಸೊ ಇವಾಗ ಮೀಟ್ ಆದ್ವಿ, ಚೆನ್ನಾಗಿತ್ತು. ಬಂದಿದ್ದಕ್ಕೆ ಎಲ್ರಿಗೂ thank you so much. And ಈ ವಿಡಿಯೋದಲ್ಲೇ ನನಗೆ ಏನು ಗಿಫ್ಟ್ ಬಂದಿದೆ ಅಂತ ನಾನು ತೋರಿಸ್ಬಿಡ್ತೀನಿ. ಆ್ಯಂಡ್ ಗಿಫ್ಟ್ ಮಾಡಿರೋದೆಲ್ಲ ಏನೇನು ಗಿಫ್ಟ್ ಬಂದಿದೆ, ಏನೇನು ಮಾಡಿದ್ದಾರೆ ಅಂತ ತೋರಿಸ್ಬಿಡ್ತೀನಿ. ಫಸ್ಟು ನನಗೆ ಇದು ಲಾಸ್ಟ್ ಟೈಮ್ ಸಿಲ್ವರ್ ಚೈನ್ ನಾನು ತೋರಿಸಿದ್ದೆ, ನನ್ನ ತಂಗಿ ಗಿಫ್ಟ್ ಮಾಡಿದ್ದು. ಇದು ಪೆಂಡೆಂಟ್ ಇದೆ, ಆರ್ಟ್ ಪೆಂಡೆಂಟ್ ಇದು ಈ ಥರ ಇದೆ. ಆ್ಯಂಡ್ ಇದೊಂದು ಗಿಫ್ಟ್ ಮಾಡಿರೋಂಥದ್ದು. ನೆಕ್ಸ್ಟು ಬ್ಯಾಗ್ ಇದು ನಮ್ಮ ಅಣ್ಣ ಗಿಫ್ಟ್ ಮಾಡಿರೋ ಅಂಥದ್ದು. ಮತ್ತು ಇದು ಡೈಲಿ ಯೂಸ್ಗೆ, ಆಫೀಸ್ ಯೂಸ್ಗೆ ಆಗುತ್ತೆ ಅಂದ್ಬಿಟ್ಟು ಇದು ಬ್ಯಾಗ್ನ ಗಿಫ್ಟ್ ಮಾಡಿದ್ದಾರೆ. ನಾನೇ ತಗೋಬೇಕಂತ ಇದ್ದೆ, ಬಟ್ ಒಂದೊಳ್ಳೆ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಇದನ್ನು ಗಿಫ್ಟ್ ಮಾಡಿದ್ದಾರೆ. ನೆಕ್ಸ್ಟು ನಮ್ಮಮ್ಮ ಗಿಫ್ಟ್ ಮಾಡಿರೋ ಅಂಥದ್ದು ಡ್ರೆಸ್ಸು ನಮ್ಮಮ್ಮ ತಕ್ಕೊಟ್ಟಿರೋದು. ಇದು ನನಗೆ ತಕ್ಕೊಟ್ಟಿದ್ರು, ಬಟ್ ನನಗೆ ರೆಡ್ ಕಲರ್ ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಬೇಡ ಅಂತಲೇ ಹೇಳಿದ್ದೀನಿ. ಅವ್ರು ಬೇರೆದು ಬುಕ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಬೇರೆ ತಕ್ಕೊಡ್ತೀನಿ ಅಂತ. ಇವಾಗ ನನಗೆ ಅಂತ ಬುಕ್ ಮಾಡಿದ್ದಿದ್ದು ತೋರಿಸ್ಬಿಡ್ತೀನಿ ಈ ವಿಡಿಯೋದಲ್ಲೇ. ಇದು ನಮ್ಮನೇಲಿ ಯಾರಿಗಾದ್ರೂ ಆಗುತ್ತೆ, ಅದಕ್ಕೋಸ್ಕರ ಮತ್ತೆ ಎಕ್ಸ್ಚೇಂಜ್ ಎಲ್ಲ ಮಾಡೋಕೆ ಹೋಗ್ಲಿಲ್ಲ, ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಈ ಥರ ಇದೆ ಅನಾರ್ಕಲಿ ಸೆಟ್ಟು ಇದು ಫುಲ್ಲು. ಬರ್ತಿದ್ಯಮ್ಮ? ಹಾಂ, ಈ ಥರ ಅನಾರ್ಕಲಿ ಸೆಟ್ಟು. ಡಿಸೈನು ಮತ್ತೆ ಚೆನ್ನಾಗಿದೆ, ಪ್ಯಾಟ್ರನ್ನು ಚೆನ್ನಾಗಿದೆ ಈ ಥರ. ಮತ್ತೆ ಇದಕ್ಕೆ ಒಂದು ಟಾಪ್ ಮತ್ತೆ ದುಪ್ಪಟ್ಟ ಫುಲ್ಲು ಮೂರು ಸೆಟ್ ಬಂದಿದೆ. ನೆಕ್ಸ್ಟು ಸಹನ ಇವತ್ತು ಗಿಫ್ಟ್ ಮಾಡಿರೋ ಅಂಥದ್ದು. ಆ್ಯಂಡ್ ಅವಳು ನನ್ನನ್ನೇ ಕರ್ಕೊಂಡು ಹೋಗ್ಬಿಟ್ಟಿದ್ಲು ಬಟ್ಟೆ ಅಂಗಡಿಗೆ ಗಿಫ್ಟ್ ಮಾಡಬೇಕು ಅಂತ. ಏನು ಗಿಫ್ಟ್ ಮಾಡಿದಾಳೆ ಗೊತ್ತಾ? ಫಸ್ಟ್ ತೋರಿಸ್ತೀನಿ. ಇದು ಫೋನ್ದು ಪ್ಯಾನಲ್ ತೊಗೊಂಡು ಬಂದಿದ್ದಾಳೆ. ನನಗೆ ವೈಟ್ ಕಲರ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ವೈಟಲ್ಲೇ ಪ್ಯಾನಲ್ ತೊಗೊಬಂದು ನನ್ನ ಫೋನ್ಗಾಗುತ್ತೆ ಅಂತ. ಈ ಥರ ಇದೆ ಪ್ಯಾನಲ್ಲು. ನೆಕ್ಸ್ಟು ಡ್ರೆಸ್ಸು. ಇದೊಂದು ಡ್ರೆಸ್ಸು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆಯಮ್ಮ? ಇದು ಲಾಂಗ್ ಇದೆ ಫುಲ್ಲು ಕುರ್ತಿ, ಇದು ಈ ಥರ ಬರುತ್ತೆ. ಇಷ್ಟ ಆಯಿತು, ಚೆನ್ನಾಗಿದೆ. ಎಲ್ಲ ಗಿಫ್ಟು ಚೆನ್ನಾಗಿದೆ, ಎಲ್ಲ ಯೂಸ್ಫುಲ್ ಆಗೋ ಅಂಥದ್ದೇ ಗಿಫ್ಟ್ ಇದೆ. ಚೆನ್ನಾಗಿದೆ ಡ್ರೆಸ್ಸು. Thank you Sahana. ಇಷ್ಟೇ ನನಗೆ ಬಂದಿರೋ ಅಂಥ ಗಿಫ್ಟು. ಮತ್ತು ನಮ್ಮಮ್ಮ ಇನ್ನೊಂದು ಡ್ರೆಸ್ಸು ಬುಕ್ ಮಾಡಿದಾರಲ್ಲ, ಅದನ್ನು ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ ಯಾವ ಡ್ರೆಸ್ ಮಾಡಿರೋದು ಅಂತ. ಎಲ್ಲ ಗಿಫ್ಟು ಇಷ್ಟ ಆಯಿತು, ಚೆನ್ನಾಗಿದೆ. ನನ್ನ birthday celebration ಚೆನ್ನಾಗಾಯಿತು, ಇಷ್ಟ ಆಯಿತು ನನಗಂತೂ. ಇನ್ನು once again thank you so much, thank you, thank you, thank you. ನನ್ನ birthday celebration ಈ ಥರ ಆಯಿತು. ಆ್ಯಂಡ್ ಕಮೆಂಟ್ ಮಾಡಿ ಹೇಳಿ ಓಕೆನಾ, ಯಾವ ಥರ ಇತ್ತು ಏನು ಅಂತ. ನಿಮಗೂ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.